ಕೇವಲ 5 ನಿಮಿಷದಲ್ಲಿ ತಯಾರಾಗತ್ತೆ. ಇದನ್ನು ನೀವು ಒಂದ್ಸತಿ ಮಾಡ್ಕೊಂಡು ತಿಂದರೆ ಸಾಕು, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಇವತ್ತು ನಾವು ತಯಾರಿಸ್ತಾ ಇರೋ ಈ ಎಗ್ ಫ್ರೈ ಮಾಡೋಕೆ ಯಾವುದೇ ರೀತಿಯ ಮುಂಚಿತವಾಗಿ ತಯಾರಿ ಮಾಡೋದು ಬೇಡ. ಅಂದರೆ ಮಸಾಲೆ ಹುರಿಯೋದು, ರುಬ್ಬೋದು ಇದ್ಯಾವುದು ಬೇಡ. ಕೇವಲ 5ರಿಂದ 6 ಪದಾರ್ಥಗಳನ್ನು ಹಾಕಿ ಬಹಳ ಅಂದರೆ ಬಹಳ ಬೇಗ ಇದನ್ನು ನೀವು ತಯಾರಿಸಬಹುದು. ರುಚಿ ಅಂತೂ ಮರೆಯೋಕ್ಕಾಗಲ್ಲ, ಅಷ್ಟು ಅದ್ಭುತ ರುಚಿ ಆಗತ್ತೆ. ಇದನ್ನು ತಯಾರಿಸೋಕೆ ಮುಂಚೆ ನಾವು ತತ್ತಿ ಕುದಿಸ್ಕೊಂಡು ತಗೋಬೇಕು. ತತ್ತಿ ಕುದಿಸೋಕೆ ನಾನು ಇಲ್ಲಿ ಅಗಾರೋದವರ ಎಗ್ ಬಾಯ್ಲರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಗ್ರ್ಯಾಂಡ್ ಮಾಡೆಲ್ ಇದೆ. ಇದು ನೋಡ್ರಿ, ಇದ್ರ ಮೇನ್ ಬೇಸ್. ಇದ್ರ ಮುಂದಿನ ಸೈಡ್ ಆನ್ ಆಫ್ ಬಟನ್ ಇದೆ. ಇದನ್ನ ಒಂದ್ಸತಿ ಪ್ರೆಸ್ ಮಾಡಿದಾಗ ಇದು ಆನ್ ಆಗತ್ತೆ, ಮತ್ತೆ ತಿರ್ಗಾ ಇದನ್ನ ಪ್ರೆಸ್ ಮಾಡಿದಾಗ ಇದು ಆಫ್ ಆಗತ್ತೆ. ಇದರಲ್ಲಿ 3 ಮೋಡ್ ಇದಾವೆ, ಸಾಫ್ಟ್, ಮೀಡಿಯಂ ಮತ್ತೆ ಹಾರ್ಡ್. ಒಳಗಿನ ಸೈಡ್ ಇದು ರೌಂಡ್ ಆಗಿ ಕಾಣ್ತಾ ಇದೆ ನೋಡ್ರಿ, ಇದು ಹೀಟಿಂಗ್ ಕಾಯಿಲ್ ಇದೆ. ಇದರಲ್ಲಿ ನಾವು ನೀರು ಹಾಕಿದಾಗ ನೀರು ಬಿಸಿಯಾಗಿ ಉಗಿ ಮೇಲೆ ತತ್ತಿ ಬೇಯ್ತವೆ. ಜೊತೆಗೆ ತುಂಬಾ ಚೆನ್ನಾಗಿ ಉದ್ದ ಇರೋ ಪವರ್ ಕೇಬಲ್ ಇದೆ. ಹಾಗೆ ಈ ತರದ ಪೋಚಿಂಗ್ ಟ್ರೇ ಕೊಟ್ಟಿದ್ದಾರೆ. ಇದರಲ್ಲಿ ನೀವು 4 ತತ್ತಿನ ಒಂದೇ ಸತಿ ಬೇಯಿಸಬಹುದು. ತತ್ತಿ ಕುದಿಸೋಕೆ ಈ ತರಹದ ಎಗ್ ಬಾಯ್ಲಿಂಗ್ ಟ್ರೇ ಕೊಟ್ಟಿದ್ದಾರೆ. ಇದರಲ್ಲಿ ನಾವು 8 ತತ್ತಿನ ಒಂದೇ ಸತಿ ಕುದಿಸಬಹುದು. ಮೇಲೆ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಇರುವಂಥ ಲಿಡ್ ಇದೆ, ಅದರಿಂದ ಒಳಗಿನ ಪದಾರ್ಥ ನಾವು ಕ್ಲಿಯರ್ ಆಗಿ ನೋಡಬಹುದು. ಈ ತರಹದ ಒಂದು ವಾಟರ್ ಮೆಜರಿಂಗ್ ಕಪ್ ಕೊಟ್ಟಿದ್ದಾರೆ. ಇದರಿಂದ ಅಳತೆ ಮಾಡಿ ನೀರು ಹಾಕಬೇಕು. ಸೊ ತುಂಬಾ ಚಿಕ್ಕದು, ಈಸಿ ಟು ಯೂಸ್ ಮತ್ತೆ ಪೋರ್ಟೇಬಲ್ ಇರೋದ್ರಿಂದ ಇದನ್ನ ಎಲ್ಲಾದ್ರೂ ಟೂರ್ ಹೋಗ್ಬೇಕಾದ್ರೆ, ಟ್ರ್ಯಾಕಿಂಗ್ ಹೋಗ್ಬೇಕಾದ್ರೆ ಅಥವಾ ಹಾಸ್ಟೆಲ್ನಲ್ಲಿ ಇರೋರ್ಗೆ ಇದು ತುಂಬಾ ಉಪಯೋಗ ಆಗತ್ತೆ. ಇದ್ರ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಇವಾಗ ತತ್ತಿ ಕುದಿಸೋಕೆ ಇದರಲ್ಲಿ 120 ml ನಷ್ಟು ನೀರು ಹಾಕಿ ನೋಡ್ರಿ, ಈ ಟ್ರೇ ಇಟ್ಟು ಇದ್ರ ಮೇಲೆ ತತ್ತಿ ಇಡಬೇಕು. ನಾನು ಇಲ್ಲಿ 8 ತತ್ತಿ ಕುದಿಸ್ತಾ ಇದ್ದೀನಿ. ಇದ್ರ ಲಿಡ್ ಕ್ಲೋಸ್ ಮಾಡಿ ಇದನ್ನ ಆನ್ ಮಾಡಿ ತತ್ತಿ ಕುದಿಯೋಕೆ ಬಿಡೋಣ. ಇವು ಕುದ್ದ ನಂತರ ಇದು ತಾನಾಗ್ಲೇ ಆಫ್ ಆಗತ್ತೆ. ಸೊ ಇದನ್ನ ನೋಡ್ತಾ ಕುಂದ್ರೋ ಅವಶ್ಯಕತೆ ಇಲ್ಲ. ನೋಡ್ರಿ, ಇದು ಆಫ್ ಆಯ್ತು. ಬಹಳ ಕಡಿಮೆ ಟೈಮಲ್ಲಿ ಅಂದ್ರೆ ಅಗದಿ ನಿಮಿಷಗಳಲ್ಲೇ ಈ ತತ್ತಿ ಕುದಿತವೆ. ನೋಡ್ರಿ, ಮೇಲೆ ಎಷ್ಟು ಚೆನ್ನಾಗಿ ಸೀಳಿದವೆ. ಇವನ್ನ ಒಂದು ಪ್ಲೇಟ್ನಲ್ಲಿ ಹಾಕಿ ತಗೊಳ್ಳೋಣ. ತತ್ತಿ ಯಾವಾಗಲೂ ಕುದಿಸಿದ ನಂತರ ಇವನ್ನ ತಣ್ಣೀರಿನಲ್ಲಿ ಹಾಕಿ ನಂತರ ಸುಲಿರಿ. ಅಂದ್ರೆ ಸಿಪ್ಪೆ ಬಹಳ ಬೇಗ ತುಂಬಾ ಚೆನ್ನಾಗಿ ಬಿಡತ್ತೆ. ನೀವಿಲ್ಲಿ ನೋಡ್ತಾ ಇರಬಹುದು ನೋಡ್ರಿ. ಇದನ್ನ ನಿಮ್ಗೆ ಸುಲಿದು ತೋರಿಸ್ತಾ ಇದ್ದೀನಿ. ನಾವು ಗ್ಯಾಸ್ ಮೇಲೆ ನೀರಿನಲ್ಲಿ ತತ್ತಿ ಕುದಿಸಿದಾಗ ಕೆಲವೊಮ್ಮೆ ಅದು ಒಡೆದು ಹೋಗುತ್ತೆ ಅಥವಾ ಅನ್ಇವನ್ ಆಗಿ, ಅಂದ್ರೆ ಒಂದ್ ಕಡೆ ಚೆನ್ನಾಗಿ ಬೆಂದಿರತ್ತೆ, ಇನ್ನೊಂದ್ ಕಡೆ ಸಿಪ್ಪೆ ಸುಲಿಯೋಕೆ ಬರಲ್ಲ. ಸೊ ಆ ರೀತಿ ಆಗಿರತ್ತೆ. ಆದ್ರೆ ಇದರಲ್ಲಿ ತತ್ತಿ ಎಲ್ಲ ಕಡೆ ಈವನ್ ಆಗಿ ಬೇಯತ್ತೆ. ನೀವಿಲ್ಲಿ ನೋಡ್ತಾ ಇರಬಹುದು ಸಿಪ್ಪೆ ಎಷ್ಟು ಸಲೀಸಾಗಿ ಬಂತು. ಇದೇ ರೀತಿ ಉಳಿದಿರೋ ತತ್ತಿನೂ ಸುಲಿದು ತಗೊಳ್ಳೋಣ.
ನಾನು ಇಲ್ಲಿ ಎಲ್ಲ ತತ್ತಿ ಸುಲಿದಾಗಿದೆ. ಇವಾಗ ಇದನ್ನ ಕಟ್ ಮಾಡ್ಕೊಂಡು ತಗೊಳ್ಳೋಣ. ಕಟ್ ಮಾಡಬೇಕಾದ್ರೆ ನೋಡ್ರಿ, ಈ ರೀತಿ ಮೇಲೆ ಒಂದು ಸ್ವಲ್ಪ ಸೀಳಿ ಇದನ್ನ ಓಪನ್ ಮಾಡಿ ಒಳಗಿನ ಯೆಲ್ಲೋ ಭಾಗ ಏನಿರುತ್ತೆ ನೋಡ್ರಿ, ಇದನ್ನ ಸೆಪ್ರೇಟ್ ಆಗಿ ತೆಗೆದಿಡ್ರಿ. ಇವಾಗ ಈ ವೈಟ್ ಪಾರ್ಟ್ನ ನೋಡ್ರಿ ಈ ರೀತಿ ಉದ್ದಕ್ಕೆ ಕಟ್ ಮಾಡ್ರಿ. ಎಲ್ಲ ತತ್ತಿನೂ ನಾವು ಇದೇ ರೀತಿ ಕಟ್ ಮಾಡ್ಕೊಂಡು ತಗೊತಾ ಇದ್ದೀವಿ. ನಾನು ಈ ರೀತಿ ಇದನ್ನು ಉದ್ದಕ್ಕೆ ಕಟ್ ಮಾಡಿದ್ದೀನಿ. ನೀವು ಬೇಕಂದರೆ ಇದಕ್ಕಿಂತ ಸಣ್ಣ ಸೈಜ್ನಲ್ಲಿ ಇದನ್ನು ಕಟ್ ಮಾಡಬಹುದು. ಆದರೆ ಇದನ್ನು ನಾವು ಪಲ್ಯ ಮಾಡಿದಾಗ ಕಲಿಸ್ಬೇಕಾದ್ರೆ ಇದು ತಾನಾಗಲೇ ತುಂಡಾಗತ್ತೆ. ಸೊ ಅದಕ್ಕೆ ಮುಂಚೆ ಈ ರೀತಿ ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲೇ ಇದನ್ನು ಕಟ್ ಮಾಡಿ ಇಡ್ರಿ. ಅಂದರೆ ನಂತರ ಇದು ತುಂಡಾದರೂ ಸಹ ಬಹಳ ಸಣ್ಣ ಸಣ್ಣ ತುಂಡಾಗಲ್ಲ, ಪುಡಿ ಪುಡಿ ಅನ್ಸಲ್ಲ. ಇವಾಗ ಗ್ಯಾಸ್ ಮೇಲೆ ಒಂದು ಬಾಳ್ಗೆ ಬಿಸಿ ಮಾಡಿ ಇದರಲ್ಲಿ 2 ದೊಡ್ಡ ಚಮಚೆಯಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ ನಂತರ ಇದರಲ್ಲಿ ಅರ್ಧ ಚಮಚ ಅಚ್ಚ ಖಾರದ ಪುಡಿ, ಕಾಲು ಚಮಚ ಉಪ್ಪು ಮತ್ತು ಕಾಲು ಚಮಚೆಯಷ್ಟು ಅರಿಶಿನ ಹಾಕಿ ಇವನ್ನ ಎಣ್ಣೆಯಲ್ಲಿ ಕಲಿಸ್ಕೊಂಡು ತಗೋರಿ. ಇವಾಗ ಇದರಲ್ಲಿ ನಾವು ಬಿಳಿ ಭಾಗ ಏನು ಕಟ್ ಮಾಡಿ ಇಟ್ಟಿದ್ವಿ ನೋಡ್ರಿ, ಅದನ್ನ ಹಾಕ್ರಿ. ಇದರಲ್ಲಿ ನಾವು ಈ ಬಿಳಿ ಭಾಗ ಅಷ್ಟೇ ಹಾಕ್ತಾ ಇದ್ದೀವಿ. ಇದನ್ನ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಇದನ್ನ ಫ್ರೈ ಮಾಡೋದ್ರಿಂದ ಮೇಲಿನ ಸೈಡ್ ಇದಕ್ಕೆ ಕ್ರಿಸ್ಪಿ ಲೇಯರ್ ಬರುತ್ತೆ. ಅದರಿಂದ ಎಗ್ ಫ್ರೈ ತಿನ್ನೋಕೆ ತುಂಬ ರುಚಿ ಅನಿಸುತ್ತೆ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಒಂದು 2-3 ನಿಮಿಷ ಫ್ರೈ ಮಾಡ್ಕೊಂಡು ತಗೋರಿ. ಇವು ಫ್ರೈ ಆಗಿ ಮೇಲೆ ಒಂದು ಸ್ವಲ್ಪ ಹೊಂಬಣ್ಣ ಬರುತ್ತೆ ನೋಡ್ರಿ, ಆಗ ಇವನ್ನ ತೆಗೆದ್ಬಿಡ್ರಿ. ಇವನ್ನ ಎಣ್ಣೆ ಬಸ್ತು ಅದೇ ಪ್ಲೇಟ್ನಲ್ಲಿ ತೆಗೆದು ತಗೊಳ್ಳೋಣ. ಇವಾಗ ಬಾಳ್ಗೆಯಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಇದರಲ್ಲಿ 4 ಸಣ್ಣಕ್ಕೆ ಕಟ್ ಮಾಡಿರುವ ಈರುಳ್ಳಿ ಹಾಕ್ರಿ. ಇವನ್ನ ಎಣ್ಣೆಯಲ್ಲಿ ಮೆತ್ತಗೆ ಆಗೋವರೆಗೂ ಬೇಯಿಸಬೇಕು. ಇವು ಮೆತ್ತಗೆ ಆಗಿ ಲೈಟ್ ಆಗಿ ಹೊಂಬಣ್ಣ ಬರುತ್ತೆ ನೋಡ್ರಿ, ಅಲ್ಲಿವರೆಗೂ ಇವನ್ನ ನಾವು ಬೇಯಿಸ್ತಾ ಇದ್ದೀವಿ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಟು ಇದನ್ನ ಒಂದು 4-5 ನಿಮಿಷ ಬೇಯಿಸಿ ತಗೊಳ್ಳೋಣ. ಇದ್ರ ಹಸಿ ವಾಸನೆ ಹೋಗಿ ಇದು ಈ ರೀತಿ ಮೆತ್ತಗೆ ಆಗತ್ತೆ ನೋಡ್ರಿ. ಆಗ ಇದರಲ್ಲಿ 1 ಚಮಚೆಯಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ. ಒಂದು 10ರಿಂದ 15 ಕರ್ಬೇವಿನ ಎಲೆ ಹಾಕೋಣ. ನಾವಿಲ್ಲಿ ಕರ್ಬೇವು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀವಿ. ಮತ್ತು ಈ ರೀತಿ ಫ್ರೆಶ್ ಆಗಿರೋ ಕರ್ಬೇವು ಹಾಕ್ರಿ. ಅಂದರೆ ಇದ್ರ ಘಮ ನಾವು ಮಾಡ್ತಾ ಇರೋ ಈ ಪದಾರ್ಥದಲ್ಲಿ ಬಹಳ ಚೆನ್ನಾಗಿ ಬರುತ್ತೆ, ಪದಾರ್ಥ ಇನ್ನೂ ರುಚಿ ಆಗತ್ತೆ. ಇವನ್ನ ಕಲಿಸ್ಕೊಂಡು ತಗೊಳ್ಳೋಣ. ಕರಿಬೇವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಇವಾಗ ಇದರಲ್ಲಿ ಉಳಿದಿರೋ ಮಸಾಲೆ ಹಾಕೋಣ. 1 ಚಮಚ ಧನಿಯಾ ಪುಡಿ, 1 ಚಮಚ ಗರಂ ಮಸಾಲ, ಕಾಲು ಚಮಚ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕಿ ಇದನ್ನೆಲ್ಲ ಕಲಿಸ್ಕೊಂಡು ತಗೊಳ್ಳೋಣ. ನಾನು ಇಲ್ಲಿ 2 ಚಮಚ ಅಷ್ಟು ಖಾರ ಹಾಕ್ತಾ ಇದ್ದೀನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ. ಇದು ಕಲರ್ ಇರುತ್ತೆ, ಆದರೆ ಜಾಸ್ತಿ ಖಾರ ಇರಲ್ಲ. ಇವನ್ನೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡ ನಂತರ ಇವಾಗ ಇದರಲ್ಲಿ ತತ್ತಿ ಹಾಕ್ರಿ. ನಾವು ತೆಗೆದಿಟ್ಟಿರೋ ಮತ್ತು ಫ್ರೈ ಮಾಡಿರೋ ಎಲ್ಲ ತತ್ತಿ ಇದರಲ್ಲಿ ಹಾಕ್ರಿ.
ಇವಾಗ ಇದನ್ನ ಕಲಿಸ್ಕೊಂಡು ತಗೊಳ್ಳೋಣ. ಹಗುರವಾದ ಕೈನಿಂದ ಇದನ್ನ ಕಲಿಸ್ಕೊಂಡು ತಗೋರಿ. ಈ ಸ್ಟೇಜ್ನಲ್ಲಿ 1-2 ನಿಮಿಷ ನೀವು ಬೇಕಂದ್ರೆ ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸಬಹುದು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಇದನ್ನ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ನೀವು ಇದೇ ಸ್ಟೇಜ್ನಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಇದನ್ನ ಕಲಿಸ್ಕೋಬಹುದು. ಇದು ಇನ್ನೂ ರುಚಿ ಆಗತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕೇವಲ 5 ನಿಮಿಷದಲ್ಲಿ ಎಷ್ಟು ರುಚಿ ಆಗಿರುವಂಥ ಎಗ್ ಫ್ರೈ ನಾವು ತಯಾರಿಸಬಹುದು ಅಂತ. ಖಂಡಿತ ನೀವು ಸಹ ಇದನ್ನ ಈ ರೀತಿ ಟ್ರೈ ಮಾಡಿ ನೋಡ್ರಿ, ನಿಮ್ಮನೆಯಲ್ಲಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದ. ಭೇಟಿಯಾಗೋಣ ಇದೇ ತರಹದ ಮತ್ತೊಂದು ಹೊಸ ರುಚಿಯಾಗಿರೋ ಯೂಸ್ಫುಲ್ ಆಗಿರುವಂಥ ಇನ್ಸ್ಟಂಟ್ ರೆಸಿಪಿ ಜೊತೆ. ಅಲ್ಲಿವರೆಗೂ ನಗ್ತಾ ಇರ್ರಿ, ತಿಂತಾ ಇರ್ರಿ, ಖುಷಿಯಾಗಿರ್ರಿ.